ನೀನು ಬೇಕ ಬಣ್ಣ ಹಂಗಲ್ಲ ನನ್ನ ಹಿಡಿಕೆ ಹಾಕ್ಬಿಟ್ಟು ನಮ್ಮ ನಮ್ಮ ಕೇಳ್ತೀರಾ ನೀವು ನನಗೆ ನನಗಿನ ಮೌನ್ ಕೇಳ್ಸ್ತೀರಾ ನಿಮ್ಮ ನಿಮ್ಮ ಅಪ್ಪ ಅಂತ ಮಾಡ್ತೀಯಾ ನಾನ್ ಮಾತಾಡ ತೋರ್ತೀನಿ ನಾನು ಫ್ರೂಪ್ ತೋರಿಸಿ ನಾನು ಆಟೋದವ್ರ್ ಕೇಳ್ಕೊಳ್ಳೋದಿಷ್ಟೇನೆ ದಯವಿಟ್ಟು ಕೋರ್ಟ್ ಆದೇಶ ಬರೋವ್ರಿಗುನುವೆ ಕೋರ್ಟ್ ಈಗ ಸದ್ಯಕ್ಕೆ ನಮ್ದು ಮಧ್ಯಂತರ ಆದೇಶದಲ್ಲಿರೋದ್ರಿಂದ ದಯವಿಟ್ಟು ಸ್ವಲ್ಪ ಒಂದು ತಾಳ್ಮೆ ತಗೊಂಡು ಕೋರ್ಟ್ ಆದೇಶ ಏನ್ ಬರುತ್ತೋ ಅದ್ರ ಮೇಲೆ ಎಲ್ಲಾರು ಒಂದೊಂದಾಗಿ ಅವ್ರವ್ರ ಕೆಲಸಗಳನ್ನ ಮಾಡ್ಕೊಂಡು ಹೋಗೋಣ